ಬರ್ತಿರೋದು.
ಓಕೆ ಗುರುಗಳೇ, ಮುಂದಿನ ಮಕರ, ಕುಂಭ, ಮೀನ ಫಟಾಫಟ್ ಹೇಳೋದಾದ್ರೆ ಹೇಗಿದೆ ಭವಿಷ್ಯ?
ಮಕರ ರಾಶಿಗೆ ಈ ವಾರದಲ್ಲಿ ಸಂಪಾದನೆಗಳು ಕಮ್ಮಿ ಇದೆ. ಈ ವಾರ ಸಂಪಾದನೆಗಳು ಸಾಕಷ್ಟು ಕಮ್ಮಿ ಇದೆ. ಒಂದಲ್ಲ ಒಂದು ಸಮಸ್ಯೆ ಈ ವಾರ ಕಷ್ಟ ಬೀಳ್ತಾರೆ. ಆದರೆ ಕೆಲಸ ಅಭಿವೃದ್ಧಿ ಆಗುತ್ತೆ, ಲೆಕ್ಕ ಹಾಕಿದ್ರೆ ಸಂಪಾದನೆ ಕಮ್ಮಿ ಇರುತ್ತೆ ಈ ವಾರದಲ್ಲಿ. ಮತ್ತು ಕುಂಭರಾಶಿಗೆ ಅಂತೂ ವಿಪರೀತ ರಾಜಯೋಗ ಮೇಡಮ್ ಅವರೇ. ಕುಂಭರಾಶಿಗೆ ಸಕಲ ಸಂಪತ್ತು ರಾಜಯೋಗ ಇದೆ. ಈ ವಾರ ನಿಮ್ಗೆ ಸಖತ್ತು ಯಾವ್ದಾದ್ರು ಹೊಸದು ಖರೀದಿ ಮಾಡ್ತೀರ, 100% ಗೋಲ್ಡು, ಒಡವೆ, ಕಾರು, ವಾಹನವನ್ನು ನೀವು 100% ಮಾಡ್ತೀರ. ಭಾಳ ವಿಶೇಷವಾಗಿ ಕುಂಭರಾಶಿಗೆ ಅಷ್ಟೊಂದು ರಾಜಯೋಗ ಇದೆ. ಕುಂಭರಾಶಿಗೆ ಭಾಳ ರಾಜಯೋಗ ಇದೆ. ನೀವು ಅದರಲ್ಲೂ ಕೂಡ ನೀವು ತಿರುನಲ್ಲಾರ್ ಶನೇಶ್ವರನ ಮೂಲ ರಾಹು ಗ್ರಹ ರಾಶಿಯಿಂದ ರಾಹುನ ಆರಾಧಿಸಿದಾಗ ನಿಮಗೆ ಭಗವಂತ ಭಯಂಕರವಾಗಿ ಕೊಡ್ತಾನೆ. ಮತ್ತು ಇದೊಂದು ಭಾಳ ವಿಶೇಷ ನೀವು ಅರ್ಥ ಮಾಡ್ಕೋದು, ಮೀನ ರಾಶಿಯವರಿಗೆ ಶನಿ ರಾಶಿಲಿದ್ದಾನೆ. ಈ 2.5 ದಿವಸ, ನಾಳೆ ಮತ್ತು ನಾಡ್ದು 2.5 ದಿವಸ ಟೈಮ್ ಚೆನ್ನಾಗಿ, ಇನ್ನು 2 ದಿವಸ ಆದಮೇಲೆ ತುಂಬ ಟೈಮ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಈ 2.5 ದಿವಸ ಚೆನ್ನಾಗಿಲ್ಲ. ಈ ನಾಳೆ ಸೋಮವಾರ ಚೆನ್ನಾಗಿಲ್ಲ, ಮಂಗಳವಾರ ಚೆನ್ನಾಗಿಲ್ಲ, ಬುಧವಾರ ಚೆನ್ನಾಗಿಲ್ಲ, ಗುರುವಾರ, ಶುಕ್ರವಾರ, ಶನಿವಾರ ಅವ್ರ ಟೈಮ್ ಸೂಪರ್ ಆಗಿದೆ. ಗುರುವಾರದಿಂದ ಅವ್ರು ಟೇಕಪ್ ಆಗ್ತಾರೆ. ಗುರುವಾರದವರೆಗೂ ಅವ್ರ ಟೈಮ್ ಬೇಡ ಅಂತ ಹೇಳುತ್ತೆ. 12 ರಾಶಿಗೂ ಫಲಗಳು ಹೇಳಿದ್ವಿ. ಈ 7 8 ಅನ್ನೋ ನಂಬರ್ಸ್ ಬಗ್ಗೆ ನಾನು ಹೇಳ್ತೀನಿ. 100% 7 8 ಅನ್ನೋ ನಂಬರ್ಸು it's very danger. ನಾವು ಅದನ್ನೇ ನಮ್ಮ ಪ್ರೋಮೋ ಹಾಕಿದ್ದು, ಅದನ್ನು ಮಾತಾಡ್ತಿದ್ದೀನಿ. 7 ಮತ್ತು 8 ಈ ಪ್ರಪಂಚದಲ್ಲಿ ಮೊಬೈಲ್ ನಂಬರ್ಸು, ವೆಹಿಕಲ್ ನಂಬರ್ಸು, ಗಾಡಿ ನಂಬರ್ಸು, ಮನೆ ನಂಬರ್ಸಲ್ಲಿ ಯಾವುದ್ರಲ್ಲೂ ಬರಬಾರ್ದು. ನೀವು ಮನೇಲಿ ಬಂದರೆ ಆಘಾತ, ಅಲ್ಪಾಸಿ ಸಾವು, ಮತ್ತು ಗಂಡ ಹೆಂಡತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಮತ್ತು ಮದುವೆ ಲೇಟ್ ಆಗೋದು, ಮತ್ತು ಆಘಾತದಲ್ಲಿ ನೀವು ಮರಣವನ್ನು ಹೊಂದೋದು, ಈ ಥರದ್ದೆಲ್ಲ ಆಗುತ್ತೆ. ನೋಡಿ, ಫ್ಲೈಟ್ ನಂಬರು 787 ಇತ್ತು. ಆ ಫ್ಲೈಟ್ ನಂಬರ್ 787 ಅದು ಒಂದು ಸರಿ ಯಾವಾಗಲೂ ಡೈಲಿ ಅಲ್ಲ ನಂಬರ್ ಅನಾಹುತ ಆಗಲ್ಲ, ಅದು 100% ಆಗುತ್ತೆ. ಇದನ್ನು ನಾನು ಭಾಳ ವರ್ಷ ಕ್ರಿಕೆಟ್ ಅಭಿಮಾನಿಗಳು, ನನ್ನ ಅಭಿಮಾನಿಗಳು, ಕ್ರಿಕೆಟ್ ನೋಡೋರು ಅವರೆಲ್ಲ ನನ್ನ ಅಭಿಮಾನಿ ಆಗಿರೋರಿಗೆ ಮಾತ್ರ ಗೊತ್ತಿರುತ್ತೆ. 78 ಅನ್ನೋದು ಕ್ರಿಕೆಟಲ್ಲಿ ವಿಕೆಟ್ ಬಂದರೆ ವಿಕೆಟ್ ಬಿದ್ದುಬಿಡುತ್ತೆ, ನೋ ಬಾಲ್ ಆಗುತ್ತೆ, ವೈಡ್ ಆಗುತ್ತೆ. ಇದು ನಿಮ್ಮ ಮೊಬೈಲ್ ನಂಬರಲ್ಲಿ 7 8 ಇದನ್ನು ಇದ್ದರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ, ದಯವಿಟ್ಟು ಬಳಸಬೇಡಿ. ಅದೇ ಥರ 78 ಆಗಿರ್ಬೋದು, 87 ಕೂಡ ನಿಮ್ಮ ಮೊಬೈಲ್ ನಂಬರಲ್ಲಿ ಬರಬಾರ್ದು. 87 ಕೂಡ ಬರೋದು. ತುಂಬ ಜನ ನ್ಯೂಮರಾಲಜಿ ಹೇಳ್ತಾ ಇರ್ತಾರೆ, ಅವ್ರ ಮೊಬೈಲ್ ನಂಬರೆಲ್ಲ ನೋಡಿದರೆ ವಾಂತಿ ಬರುತ್ತೆ 100%. ಅವ್ರ ಟೈಮೇ ಅವ್ರಿಗೆ ಅವ್ರು ನೋಡ್ಕೊಳಕ್ಕೆ ಬರೋಕ್ಕಲ್ಲ, ಊರವ್ರಿಗೆಲ್ಲ ನ್ಯೂಮರಾಲಜಿ ಹೇಳ್ತಾ ಇರ್ತಾರೆ 100%. ಈ ಥರ ಆಗುತ್ತೆ. ಅಂದರೆ ಏನೋ ಒಂದು ನಂಬರು 4 ಬುಕ್ ಓದ್ಬಿಟ್ಟು ಇದನ್ನು ಹೇಳ್ಬಿಟ್ರೆ ಜನಕ್ಕೆ ಅನ್ನೋದಲ್ಲ, ಅನುಭವಿಸಿರ್ಬೇಕು. ಭಾಳ ವಿಶೇಷ ಅನುಭವಿಸ್ಬೇಕಾದ್ರೆ ಅದು ಗೊತ್ತಾಗೋದು. ಅದೇ 92 ಕೂಡ ವೆರಿ ಡೇಂಜರ್ ನಂಬರ್. ಎಲ್ಲ ಕಾರ್ ನಂಬರ್ 92 ಯೂಸ್ ಮಾಡೋದು, ಮತ್ತು 29 car numbers, mobile numbers, vehicle numbers, ಮನೆ ನಂಬರ್ಸು 29 ಬರಬಾರ್ದು, 92 ಬರಬಾರ್ದು. ಸೈಟ್ ನಂಬರು ಕೂಡ ಈ ಥರ ಬರ್ದಲ್ಲಿರೋ ನೋಡಿ ತಗೊಳ್ಳಿ. ಸಾಕಷ್ಟು ವಿಧಿ ಇಲ್ದಲೆ ನೀವು ಅಡ್ಜಸ್ಟ್ ಆದರೆ ಪರವಾಗಿಲ್ಲ, ಜೂನಕ್ಕೇ ಬೇಕು ಅಂತ ದಯವಿಟ್ಟು ಮುಟ್ಟಕ್ಕೆ ಹೋಗಬೇಡಿ. ಜೂನ್ದಲ್ಲೇ ಇವೆರಡು ವೆರಿ ಡೇಂಜರ್ ನಂಬರ್. ಇವನ್ನೆಲ್ಲ ತಾತ್ಕಾಲಿಕವಾಗಿ ಬಳಸಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ 100%. ನಾನು ಎಲ್ಲವನ್ನೂ ಅನುಭವಿಸಿದ್ದೀನಿ. ನಾನು 100% ನಾನು ಡಿ ಕಡೆಯಲ್ಲಿದ್ದಾಗ 29ನೇ ನಂಬರ್ ಮನೆ ಸಿಕ್ಕಿತ್ತು, ನನ್ನ ಕೈ ನೋವು ಬಂದುಬಿಟ್ಟಿತ್ತು. ಆ ಸ್ವಿಚ್ಚಿನ ಎತ್ತಿ ಅವಳು ಬೇಕಂತ ಹಿಂಗೆ ಎಳೆದು ನನ್ನ ಮೇಲೆ ಇಳಿಯೋಕೆ ಇನ್ನೂ ನೋವಾಗಿಲ್ಲ 100%. ಹಾಗಾಗಿ ನಂಬರ್ಸ್ಗಳು ಯಾರನ್ನೂ ಬಿಡಲ್ಲ, ಅರ್ಥ ಮಾಡ್ಕೊಳ್ಳಿ. ನಾನು ನಂಬರ್ಸನ್ನ ಭಗವಂತ ನನಗೆ ನನ್ನ ಬ್ರಹ್ಮ ನನ್ನ ಭದ್ರಕಳಿ ನನಗೆ ಸಖತ್ತು ಜ್ಞಾನ ಕೊಟ್ಟಿರೋದನ್ನ ನಿಮ್ಗೆ ಹೇಳ್ತೇನೆ. ಇದು ಯಾವುದು ಕಮರ್ಷಿಯಲ್ ರೀತಿಲಿ ಹೇಳ್ತಿಲ್ಲ, ಎಲ್ಲ ಅನುಭವಿಸ್ಬಿಟ್ಟು ಪ್ರಪಂಚದಲ್ಲಿ ನಾನೊಬ್ಬ ಕಾಲಜ್ಞಾನ ಅಲ್ಲ, ಆದರೆ ಕಾಲಜ್ಞಾನ ಥರ ಹೇಳ್ತಾ ಇದ್ದೀನಿ, ಅದೆಲ್ಲವೂ ನಿಜ ಆಗೈತೆ.
ಮತ್ತು ಇಷ್ಟದಂಕ ನನ್ನ ಕಾರ್ಯಕ್ರಮ ನೀವು ನೋಡೇ ನೋಡಿರ್ತೀರ 100%. ಮುಂದಿನವರು ಇದೇ ಟೈಮ್ ನಾವಿಬ್ಬರು 6ರಿಂದ 7 ಗಂಟೆಗೆ ಬರ್ತೀವಿ.